ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಮ ವ್ಯಕ್ತಿಯಿಂದ ಆಗಿರ್ಬೋದು, ನಿಮ್ಮ ಪರ್ಸನ್ನಿಂದ ಲವ್ ಮೆಸೇಜಸ್ ಏನಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಯಿಂದ ನಿಮಗೋಸ್ಕರ ಯಾವ ರೀತಿಯ ಲವ್ ಮೆಸೇಜಸ್ ಇದೆ ಪ್ರೀತಿಯಿಂದ ಅಂತ ನೋಡೋಣ. ನಿಮ್ಮ ಪರ್ಸನ್ ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಕೆಲವರಲ್ಲಿ ಇಲ್ಲಿ ಇಷ್ಟ ಇಲ್ಲ, ಬಟ್ ನೀವು ತುಂಬ ಕ್ಯೂಟ್ ಆಗಿರೋದು ಅವ್ರಿಗೆ ತುಂಬ ಇಷ್ಟ ಆಗಿರುವಂಥದ್ದು. ತುಂಬ ನೀವು ಅವ್ರಿಗೆ ತುಂಬ ಅಟ್ರಾಕ್ಟಿವ್ ಆಗಿರುವಂಥ ವ್ಯಕ್ತಿಗಳು, ತುಂಬ ನಿಮ್ಮನ್ನು ಇಷ್ಟಪಡುವಂಥದ್ದು. ನೀವು ಮಾತಾಡುವಂಥ ರೀತಿ ಅವ್ರಿಗೆ ತುಂಬಾ ಇಷ್ಟ ಕೊಟ್ಟಿರುವಂಥದ್ದು. ಅವ್ರಿಗೆ ನೀವು ಮಾಡುವಂಥ ಸಮಾಧಾನ ಆಗಿರ್ಬೋದು, ನೀವು ಮಾಡುವಂಥ ಒಂದು ಕೇರಿಂಗ್ ಆಗಿರ್ಬೋದು, ಅವ್ರಿಗೆ ತುಂಬಾ ಇಷ್ಟ ಆಗಿರುವಂಥದ್ದು. ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋ, ನಿಮ್ಮನ್ನು ಮಿಸ್ ಮಾಡ್ಕೊಳ್ತೀನಿ, ನೀವು ಯಾವಾಗ ನನಗೆ ಕಾಲ್ ಮಾಡ್ತೀರಾ ಅಂತ ವೆಯ್ಟ್ ಮಾಡ್ತಾ ಇರ್ಬೋದು. ನಿಮ್ಮನ್ನು ಯಾವಾಗ ಮೀಟ್ ಆಗ್ತೀನಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಸರ್ಪ್ರೈಸ್ ಆಗಿ ನೀವೇನೋ ಕೊಡಬೇಕು ಅಂತ ಅಂದ್ಕೊಂಡಿರ್ಬೋದು. ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು, ನಿಮಗೆ ಇಲ್ಲಿ ಸರ್ಪ್ರೈಸ್ ಆಗಿ ಬಂದು ನಾನು ನಿಮಗೇನೋ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆಗ್ತಾ ಇಲ್ಲ, ಬಟ್ ಬರ್ತೀನಿ ಅಂತಲೇ ಅವರು ಇಲ್ಲಿ ಹೇಳ್ತಾ ಇರುವಂಥದ್ದು. ನೀವು ಮಾಡಿರುವಂಥದ್ದನ್ನೆಲ್ಲವೂ ಕೂಡ, ನೀವು ಕ್ಯೂಟಾಗಿರುವಂಥದ್ದು ಮತ್ತು ನೀವು ತೋರಿಸುವಂಥ ಪ್ರೀತಿ ಆಗಿರ್ಬೋದು, ಒಂದು ಕಾಳಜಿ ಆಗಿರ್ಬೋದು, ಅವ್ರಿಗೆ ತುಂಬ ನೋವು ಕೊಡ್ತಾ ಇರುವಂಥದ್ದು, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇರುವಂಥದ್ದು ಇದೆ ಇಲ್ಲಿ. ಅವರು ತೋರಿಸಿರುವಂಥ ಪ್ರೀತಿನ ನಿಮ್ಮ ಕೈಲಿ ಮರೆಯೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಎಲ್ಲೋ ನೀವು ಟ್ರಿಪ್ ಹೋಗಿರೋದನ್ನು ನೆನ್ಪು ಮಾಡ್ಕೊಳ್ತಾ ಇರ್ಬೋದು ನಿಮ್ಮ ಪರ್ಸನ್. ನೀವು ಅವರು ಒಟ್ಟಿಗೆ ಇರುವಂಥ ಕ್ಷಣಗಳನ್ನು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟೋ ಜನಗಳ ಮಧ್ಯೆ ಇದ್ರೂ ಕೂಡ ನೀವು ಅವ್ರಿಗೆ ನೆನಪಾಗ್ತಾ ಇರ್ಬೋದು. ತುಂಬ ಮಿಸ್ ಮಾಡ್ಕೊಳ್ತೀನಿ ನಿಮ್ಮನ್ನು. ಅವ್ರಿಗೆ ನೀವು ಒಂದು ಡಾಲನ್ನು ತೆಕ್ಕೊಟ್ಟಿರ್ಬೋದು, ಅದನ್ನು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ ಅಂತ. ನೀವು ಅವ್ರಿಗೆ ಏನೋ ಒಂದು ಗಿಫ್ಟ್ ಕೊಟ್ಟಿದ್ದೀರಾ, ಅದನ್ನು ನೋಡಿಕೊಂಡು ಅವ್ರಿಗೆ ತುಂಬ ನೆನಪುಗಳು ಕಾಡ್ತಾ ಇದೆ ಇಲ್ಲಿ.
ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ನೀವು ಯಾವಾಗ ಬರ್ತೀರಾ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ಕೆಲವ್ರಿಗೆ ಇಲ್ಲಿ ಗೊತ್ತಿದೆ ನೀವೇನೋ ನನಗೋಸ್ಕರ ಅವ್ರು ಹೇಳಿರ್ಬೋದು ಇದನ್ನು ತೊಗೊಂಡು ಬಾ ಅಂತ, ಅದನ್ನು ತೊಗೊಂಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಾವಿಬ್ರು ಕೂಡ ಒಂದೇ, ಎರಡು ಬಾಡಿ, ಒಂದೇ ದೇಹ, ಒಂದೇ ಆತ್ಮ ಅಂತ ತಿಳ್ಕೊಂಡಿರ್ಬೋದು ನೀವು. ನೀವು ಅವರಿಗೆ ಕೊಟ್ಟಿರುವಂಥ ಪ್ರೀತಿ ಒಂದು ಧೈರ್ಯನ ತಂದುಕೊಟ್ಟಿರ್ಬೋದು, ಒಂದು ಯಶಸ್ಸನ್ನು ತಂದುಕೊಟ್ಟಿರ್ಬೋದು. ಅವ್ರಿಗೆ ನೀವು ಕ್ಯಾರೆಕ್ಟರ್ ವೈಸು ಕೂಡ ಅವ್ರಿಗೆ ತುಂಬ ಇಷ್ಟ ಆಗಿದ್ದೀರಾ ಅನ್ನೋ ಸಂದೇಶನ ಹೇಳ್ತಾ ಇದ್ದಾರೆ. ಹಾಗಾಗಿ ಮತ್ತು ನೀವು ಅವ್ರಿಗೆ ತುಂಬಾ ಇಷ್ಟಪಟ್ಟಿರುವಂಥವ್ರು. ನಿಮ್ಮಿಂದ ಅವ್ರಿಗೆ ಬೇಬಿ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಕೆಲವರು ತುಂಬ ನೀವು ಅವ್ರ ಮನೇಲಿದ್ರೂ ಕೂಡ ಅವ್ರು ನೀವು ತೋರಿಸಿರುವಂಥ ಕಾಳಜಿ ಆಗಿರ್ಬೋದು, ನೀವು ಅವ್ರನ್ನ ನೋಡ್ಕೊಂಡಿರುವಂಥದ್ದಾಗಿರ್ಬೋದು, ಅವ್ರಿಗೆ ತುಂಬ ಕಾಡಿಸ್ತಾ ಇದೆ. ಮತ್ತು ಅವ್ರಿಗೆ ಬೇಜಾರಾಗ್ತಿದೆ. ಅವರು ಯಾರು ಬೇರೆಯವ್ರು ತೋರಿಸಿದ್ರು ಕೂಡ ಅವ್ರ ಕ್ಯಾರೆಕ್ಟರ್ ವೈಸ್ ಆಗಿರ್ಬೋದು, ಅವ್ರು ತೋರಿಸುವಂಥ ಪ್ರೀತಿ ಇರ್ಬೋದು, ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ನಿಮ್ಮನ್ನು ಬಿಟ್ಟು ಬೇರೆ ಕಡೆ ಹೋಗ್ತಾ ಇಲ್ಲ. ಅಲ್ಲಿ ನೀವು ಯಾವಾಗಲೂ ಕೂಡ, ನಾವಿಬ್ಬರು ಯಾವಾಗಲೂ ಕೂಡ ಒಟ್ಟಿಗೆ ಇರೋಣ, ನೀವಿಬ್ರು ಕೂಡ, ನೀವು ಮತ್ತು ನಿಮ್ಮ ವ್ಯಕ್ತಿ ಯಾವಾಗಲೂ ಒಟ್ಟಿಗೆ ಇರೋಣ, ದೂರ ಆಗೋದು ಬೇಡ ಅನ್ನೋ ಯೋಚನೆಯಲ್ಲಿ ಇದ್ದೀರಾ. ಮತ್ತು ಯಾವತ್ತೂ ಕೂಡ ನಾವೇನೇ ಕೆಲಸ ಮಾಡಿದ್ರೂ ಒಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅನ್ನೋದು ಇದೆ ನಿಮ್ಮಿಬ್ಬರ ಮಧ್ಯೆ ಒಂದು ನಡೆದಿರುವಂಥದ್ದು. ಏನೇ ಇದ್ರೂ ಕೂಡ ಓಪನ್ ಮೈಂಡಲ್ಲಿ ಇರೋಣ, ಓಪನ್ ಆಗಿ ಎಲ್ಲವನ್ನೂ ಶೇರ್ ಮಾಡ್ಕೊಳ್ಳೋಣ ಅನ್ನೋದು ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು, ನಿಮ್ಮ ಪರ್ಸನ್ ತಲೆಯಲ್ಲಿ ಓಡ್ತಾ ಇರ್ಬೋದು. ಇದರಿಂದ ಯಾವುದೇ ರೀತಿ ಜಗಳಗಳು ಆಗೋದಿಲ್ಲ ಅನ್ನೋದು ಇಬ್ಬರು ಮಧ್ಯೆ ಒಂದು ಕಮಿಟ್ಮೆಂಟ್ ಬಂದಿರ್ಬೋದು. ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಯಾವುದೇ ರೀತಿ ಜಗಳಗಳಾಗಿ ದೂರ ಆಗ್ಬಿಡುತ್ತೆ ಅನ್ನೋ ಭಯದಲ್ಲಿ ಇಂಥ ಒಂದಿಷ್ಟು ಸಮಸ್ಯೆಗಳನ್ನ, ಸಾರಿ ಏನಾದರೂ ಡಿಸ್ಟರ್ಬೆನ್ಸ್ ಆಗಿದ್ರೆ, ಯಾರಿಗೂ ಇಲ್ಲಿ ಗಿಫ್ಟ್ ಆಗಿ ಕ್ಯಾಟ್ನ ತಂದ್ಕೊಡುವಂಥದ್ದು ಇದೆ. ಡಾಲ್ ಆಗಿರ್ಬೋದು, ಕ್ಯಾಟ್ ಆಗಿರ್ಬೋದು, ತಂದ್ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು, ಇಬ್ಬರು ಕೂಡ ಒಟ್ಟಿಗೆ ಹೋಗಿ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು. ನಿಮ್ಮನ್ನು ತುಂಬ ಖುಷಿಯಾಗಿ ಇಡಬೇಕು, ಖುಷಿಯಾಗಿ ನೋಡ್ಕೊಳ್ಬೇಕು, ನಿಮ್ಮನ್ನು ಜೀವನ ಪೂರ್ತಿ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಆಸೆ ಅವ್ರಿಗಿದೆ. ನಿಮಗೆ ನಿಮ್ಮ ತಾಯಿ ಮನೆಯಲ್ಲಿ ಕೆಲವ್ರಿಗೆ ಸಮಸ್ಯೆಗಳು ಇರ್ಬೋದು, ಹಾಗಾಗಿ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು, ನೀವು ಶೇರ್ ಮಾಡಿರ್ಬೋದು. ಹಾಗಾಗಿ ಆ ತಾಯಿ ಪ್ರೀತಿನ ನಾನು ಕೊಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇರುವಂಥದ್ದು ನಿಮ್ಮ ಪರ್ಸನಲ್ಲಿ.
ನಿಮಗೆ ನೋವಾದರೆ ನನಗೂ ಕೂಡ ನೋವಾಗುತ್ತೆ ಅನ್ನೋ ಒಂದು ಬೇಜಾರಲ್ಲಿ ಇದ್ದಾರೆ. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.